ಇವರಿಬ್ಬರ ಆಸ್ಟ್ರೋನಾಟ್ಗಳು ಅಂತರಿಕ್ಷನಾಗ ಸಿಕ್ಬಿದ್ದಾರ. I S S ಅಂದ್ರೆ International space station. ಇದಕ್ಕೆ ವರ್ಷ ಮೇಂಟೈನ್ ಮಾಡೋ cost three to four billion dollars ಖರ್ಚು ಬರ್ತದ. ಇದ್ರ ಸಲಿಂದು ಇಷ್ಟ ಖರ್ಚು ಒಂದೇ ದೇಶದವ್ರು ಮಾಡಲ್ರು. America, Russia, Europe, Canada, Japan ಇನ್ನ ಬಹಳ ದೇಶಗಳು ಇದ್ರ ಮೇಲೆ ಕೆಲಸ ಮಾಡ್ತಾರೆ. One February two thousand three ಎಲ್ಲಾ ಜನರು ಆಕಾಶದ ಮೇಲೆ ಬ್ಲಾಸ್ಟ್ ಆಗಿಂದು ಬಹಳ ಡೇಂಜರ್ ಬೆಂಕಿ ನೋಡ್ತಾರ. ಅದು ವರ್ಲ್ಡ್ ವೈಡ್ ನ್ಯೂಸ್ ಚಾನೆಲ್ ನಾಗೆಲ್ಲ ಕವರ್ ಆಯ್ತು. ಖರೆ ಇದು ಸೆಲೆಸ್ಟಿಯಲ್ ಘಟನಾ ಇದ್ದಿದ್ದಿಲ್ಲ. ಇದು ಬೆಂಕಿ Columbia space shuttle, America famous Boeing company ಮಾಡಿದ space shuttle. Seven members astronauts international space station fifteen days mission complete ಮಾಡ್ಕೊಂಡು ಅರ್ತಿಗೆ ಹೊಂಟಿದ್ರು. ಸ್ಪೇಸ್ ಶಟಲ್ ವಾಪಸ್ ಪೃಥ್ವಿ ಅಟ್ಮಾಸ್ಫಿಯರ್ ನ ಎಂಟರ್ ಆಗ್ಲತ್ತಿತ್ತಲ್ಲ, ಅಟ್ಮಾಸ್ಫಿಯರ್ ಗ್ಯಾಸಸ್ ಗಳು ಸ್ಪೇಸ್ ನಾಗ ಇಷ್ಟ ಸ್ಪೀಡ್ ಎಂಟರ್ ಆಗಿವು, ಪೂರಾ shuttle the temperature suddenly melting point ತನ ಬಂತು. ಇದ್ರ ಸಲ ಸ್ಪೇಸ್ ಶಟಲ್ ತಾಳ್ಸ್ಕೊಂಬಲ್ದೆ ಫುಲ್ ಬ್ಲಾಸ್ಟ್ ಆಗೋಯ್ತು. ಅದ್ರೊಳಗ ಅಷ್ಟು ಆಸ್ಟ್ರೋನಾಟ್ ಗಳು ಜೀವ ಹೋಯ್ತು. ಇದ್ರೊಳಗ ಒಬ್ಬರು ಇಂಡಿಯನ್ ಆರಿಜಿನ್ ಆಸ್ಟ್ರೋನಾಟ್ ಕಲ್ಪನಾ ಚಾವ್ಲಾ ಬಿದ್ದಿದ್ರು. ಇದ್ರ ಹಂತದ ಇನ್ಸಿಡೆಂಟ್ ಇನ್ನೊಂದ್ ಸಾರಿ Sunita Williams ಅವ್ರು ಸರಿ ಆಗದ್ ಬಿ ಚಾನ್ಸಸ್ ಅದ. ಯಾಕಂದ್ರ ಈ ಸಲ ಘಟನೆದಾಗ B Boeing company rocket involve ಅದ. Sunita Williams ಅವರು ಟೂ ತೌಸಂಡ್ ಟ್ವೆಲ್ ಹಿಡ್ಕೊಂಡೆ ಟೂ ತೌಸಂಡ್ ಟ್ವೆಂಟಿ ಫೋರ್ ತನ ಬಹಳ ಮಿಷನ್ಸ್ ಮಾಡ್ರ I S S ಮೇಲೆ. Five June two thousand twenty four Cape Canaveral Space Force Station, Florida, Boeing Starliner astronauts Barry Wilmore and Sunita Williams five June two thousand twenty four ಗೆ ಟೆನ್ ಡೇಸ್ ಮಿಷನ್ ಸಲಿಂದ ಇವ್ರ ಇಬ್ಬರಿಗೆ International space station ಕಳಿಸರ್. Six June ಗೆ ಇಬ್ಬರು ಆಸ್ಟ್ರೋನಾಟ್ಸ್ ಗಳು I S S ಬಲ್ ಹೋದ್ರು. nasa ದ ಇನಿಷಿಯಲ್ ಪ್ಲಾನ್ ಇದು ಇತ್ತು, ಇಬ್ಬರು ಆಸ್ಟ್ರೋನಾಟ್ಸ್ ಗಳಿಗೆ ಎಂಟು ದಿನಸಲಿಂದ I S S ನಾಗ ಇಡಬೇಕು, ಆಸ್ಟ್ರೋನಾಟ್ಸ್ ತರ ತರದ ಎಕ್ಸ್ಪೆರಿಮೆಂಟ್ ಪರ್ಫಾರ್ಮ್ ಮಾಡ್ಬೇಕಂತ. ಫೈನಲಿ ಫೋರ್ಟೀನ್ ಡೇಟಿಗೆ ಈ ಇಬ್ರು ಆಸ್ಟ್ರೋನಾಟ್ಸ್ ಇದೇ Star liner spacecraft ಲಿಂದ ಅರ್ತಿಗೆ ಬರ್ತಾರಂತಂದ್. ಬಟ್ ಏನ್ ಬಿ ಪ್ಲಾನ್ ಅಕಾರ್ಡಿಂಗ್ ಆಗಿಲ್ಲ. ಇವತ್ತಿಗೆ ಫಿಫ್ಟಿ ಸಿಕ್ಸ್ ಡೇಸ್ ಆಗ್ಲತ್ತು. ಬಟ್ ಅವ್ರಿಗೆ ಬರ್ಲಕ್ ಆಗಲ್ಟದ. ಯಾಕಂದ್ರ ಅವ್ರು ಹೋಗಿನ್ ಸ್ಟಾರ್ ಲೈನ್ ಸ್ಪೇಸ್ ನಾಗ ಎಲ್ಲಕಿನ ಇಂಪಾರ್ಟೆಂಟ್ ಅದ್ರ ಥ್ರಸ್ಟರ್ಸ್ ಅವ. ಆ ಥ್ರಸ್ಟರ್ಸ್ ಫೇಲ್ ಆಗಿ ಹೋಗ್ಯಾವ. ಅವ್ ಏನ್ ಕೆಲಸ ಮಾಡ್ತಾವ ಒಂದು ರಿಟರ್ನ್ ಅರ್ತಿಗೆ ಬರೋ ಟೈಮಿನಾಗ ಸ್ಪೇಸಿನ್ ಸ್ಪೀಡ್ ವೆಲಾಸಿಟಿ ಕಮ್ಮಿ ಮಾಡ್ಲಕ ಮತ್ ಸೇಫ್ ಲ್ಯಾಂಡಿಂಗ್ ಮಾಡಸಲಿಂದು ಗೈಡ್ ಮಾಡ್ತಾವ. ಟ್ವೆಂಟಿ ಏಟ್ ಥ್ರಸ್ಟರ್ಸ್ ನಾಗಿಂದು ಫೈವ್ ಥ್ರಸ್ಟರ್ಸ್ ಪೂರಾ ಫೇಲ್ ಆಗಿ ಹೋಗ್ಯಾವ. ಇದಕ್ ಬಿಟ್ಟು ಇಂಜನ್ ಫ್ಯೂಲ್ ಸಪ್ಲೈ ಮಾಡೋದ್ ವಾಲ್ ಬಿ ಫೇಲ್ ಆಗಿ ಹೋಗ್ಯಾವ. ಮತ್ ಸ್ಪೇಸ್ ಕ್ರಾಫ್ಟ್ ನಾಗ ಥ್ರಸ್ಟರ್ಸ್ ಓವರ್ ಹೀಟ್ ಆಗದ್ ಬಚಸ್ಕುಮಸಲಿಂದು ಯೂಸ್ ಮಾಡೋದ್ helium gas B star liner ನಾಗ ಲೀಕ್ ಆಗ್ಯದ. ಲೀಕ್ ಹಂಗೆ ಹೆಚ್ಚಿ ಆಲತ್ತ ಅಂದ್ರೆ ಅಟ್ಮಾಸ್ಫಿಯರ್ ನಾಗ ಎಂಟ್ರಿ ಮಾಡೋ ಟೈಮಿಗೆ ಹೆಚ್ಚಿಗೆ ಗರಂ ಆಗಿನ ಥ್ರಸ್ಟರ್ ಗಳಿಗೆ ತಣ್ಣಗ್ ಮಾಡ್ಲಕ್ ಹೀಲಿಯಂ ಗ್ಯಾಸ್ ರಾಕೆಟ್ ನಾಗ ಇರೇ ಒಂದ್ ಮ್ಯಾಲಿಂದ ಲೀಕ್ ಆಗ್ಲತ್ತಿಂದ ಹೀಲಿಯಂ ಮೇಜರ್ ಪ್ರಾಬ್ಲಮ್ ಅದ. ಯಾಕಂದ್ರೆ ಇದು ಒಂದ್ ಫ್ಲೇಮೇಬಲ್ ಗ್ಯಾಸ್ ಅದ, ಭಾಳ ಈಸಿನಾಗ ಬೆಂಕಿ ಹತ್ಕೋತದ. ಇದ್ರೊಳಗೆ ಎಲ್ಲಾ ಇಂಜಿನಿಯರ್ಸ್ ಗಳು ಸಾಫ್ ಸಾಫ್ ಹೇಳತ್ತಾರ, ಆಸ್ಟ್ರೋನಾಟ್ ಗಳು ಸೇಫ್ಲಿ ಅರ್ತಿಗೆ ಲ್ಯಾಂಡ್ ಆಗಲ್ರಂತ. ಅವ್ರಿಗೆ ಗೊತ್ತಿರ್ಲಕ್ ಆಗಬೇ ಅದು ಖರಾಬ್ ಪಾರ್ಟ್ಸ್ ತಕೊಂಡ್ ಅರ್ತಿಗೆ ಎಂಟರ್ ಆಗೋದು ಒಂದ್ ಆತ್ಮಹತ್ಯೆ ಮಾಡ್ಕೊಂಡಿನಂಗ ಆಯ್ತದ. ಒಂದ್ ಮಂತ್ ಮ್ಯಾಲ ಆಗ್ಲತ್ತದ. ಆಸ್ಟ್ರೋನಾಟ್ ಗಳು ಪೃಥ್ವಿ ಯಾವಾಗ ಬರ್ತಾರಂತ nasa ನವ್ರು ಹಿನ್ನ ಬಿ ಅನೌನ್ಸ್ ಮಾಡಿ. ಈಗ ರೀಸೆಂಟ್ಲಿ Sunita Williams ಮತ್ತು Barry wilmore ಲಿಂದ I S S ಲಿಂದ ಒಂದ್ಸಲ ಲೈವ್ ಮಾಡಿದ್ರಲಿಂದ ಸ್ವಲ್ಪ ವ್ಯೂವರ್ಸ್ ಅವ್ರ ಕರೆಂಟ್ ಸ್ಟೇಟಸ್ ಬಗ್ಗೆನ ಕ್ವಶನ್ಸ್ ಕೇಳಿದಾಗ ಅವಾಗ ಅವ್ರು ಹೇಳಿದ್ರು, ಹೀಲಿಯಂ ಲೀಕಿನ್ ಸಲಿಂದು ಡಾಕಿಂಗ್ ಟೈಮ್ ನಾಗ ಬಿ ಪ್ರೊಪಲ್ಸನ್ ಸಿಸ್ಟಮ್ ಸರಿಯಾಗಿ ಕೆಲಸ ಮಾಡಿಲ್ಲ, ಅಂದ್ರ ಬಿ ಸ್ಟಾರ್ ಲೈನ್ ಸಕ್ಸಸ್ಫುಲಿ ಡಾಕ್ ಆಗ್ಯದ. Sunita Williams ಇದು ಬಿ ಅಂದ್ರ ಅವ್ರ ಟ್ರೈನಿಂಗ್ ಟೈಮ್ ನಾಗ ಸಿಮ್ಯುಲೇಷನ್ಸ್ ನಾಗ ಬಹಳ ಟಫ್ ಎಮರ್ಜೆನ್ಸಿ ಸಿಚುವೇಶನ್ಸ್ ಗಳಿಗೆ ಹ್ಯಾಂಡಲ್ ಮಾಡ್ಯಾರ. ಮತ್ತ ಅವ್ರ ಹಿನ್ನ ಬಿ ಎಂತ ಸಿಚುವೇಶನ್ಸ್ ಗಳಿಗೆ ಬಿ ರೆಡಿ ಅದ. Sunita Williams ಇದು ಬಿ ಅಂತಾರ ಕಾನ್ಫಿಡೆಂಟ್ ಅದ, ಮುಂದ್ ಯಾವ್ದು ಬಿ ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವು ಅರ್ತಿಗೆ ವಾಪಸ್ ಬರ್ಲಕ್ ಒಂದ್ ಬೆಸ್ಟ್ ವೇ ಹುಡ್ಕೊಳತೆ ಅಂತ ಹೇಳ್ತಾರ. Barry wilmore ಮಜಕ್ನಾಗ ಅಂತಾರ, International space station ಇರೋ ಸಲಿಂದು ಮತ್ ಕೆಲಸ ಮಾಡೋ ಸಲಿಂದು ಬಹಳ ಬೆಸ್ಟ್ ಪ್ಲೇಸ್ ಅದ ಅಂತಾರ. ಬಟ್ ರಿಯಾಲಿಟಿ ಇದು ಅದ, ಇವ್ರಿಬ್ಬರು ಆಸ್ಟ್ರೋನಾಟ್ಸ್ ಬಲ್ಲಿ ಟೈಮ್ ಇಲ್ಲ. ನೋಡ್, ಸ್ಟಾರ್ ಲೈನರ್ ಗೆ ಸ್ಪೇಸ್ ಸ್ಟೇಷನ್ ನಾಗ ಫೋರ್ಟಿ ಏಟ್ ಡೇಸ್ ಇರೋ ಸಲಿಂದ ಡಿಸೈನ್ ಮಾಡಿಂದದ. ಮತ್ ಸ್ವಲ್ಪ ಬ್ಯಾಕಪ್ ಸಿಸ್ಟಮ್ಸ್ ಅಲ್ಲಿಂದು ಓನ್ಲಿ ಸೆವೆಂಟಿ ಟೂ ಡೇಸ್ ಅಲ್ಲಿಂದು ಆಪರೇಷನಲ್ ಇರ್ತದೆ. ಇದು ಟೈಮ್ ಲೈನ್ ಆಗಿದ ಮೇಲೆ Star liner spacecraft ಹಾಲತ್ ಇನ್ನ ಹಾಳಾಗದ್ ಚಾನ್ಸಸ್ ಇರ್ತದ. ಮತ್ತಿದು ಟೈಮ್ ಕ್ರಾಸ್ ಆಗಿದ ಮೇಲೆ ಸ್ಪೇಸ್ ಕ್ರಾಫ್ಟ್ ಯಾವ ಟೈಮಿಗೆ ಬಿ ಉಳ್ಕೊಂಬಲ್ದು. ಇವ್ರ ಇಬ್ಬರು ಆಸ್ಟ್ರೋನಾಟ್ಸ್ ಗಳಿಗೆ ಬೋಯಿಂಗ್ ಇದೆ ಸ್ಪೇಸ್ ಕ್ರಾಫ್ಟ್ ಲಿಂದ ಅರ್ತಿಗೆ ಬರೋದಿತ್ತಂದ್ರು ಎರಡು star line thrusters faulty propellant valve, helium leak ಅಂತ ಮೇಜರ್ ಪ್ರಾಬ್ಲಮ್ಸ್ ಗಳಿಗೆ ಫೋರ್ಟಿ ಫೈವ್ ಡೇಸ್ ಇಲ್ಲ ಅಂದ್ರೆ ಸೆವೆಂಟಿ ಟೂ ಡೇಸ್ ನ ಸಾಲ್ವ್ ಮಾಡ್ಬೇಕಾಯ್ತದ ಅವ್ರು. ಇದು ಆಗಿನ ಮೇಲೆ ಬಿ ಸ್ಪೇಸ್ ಕ್ರಾಫ್ಟ್ ಅರ್ತಿಗೆ ಬರೋ ಅಂತ ಪೊಸಿಷನ್ ದಾಗ ಇರಲ್ದು ಹೋಯ್ತಂದ್ರ nasa ಕ ಇವ್ರಿಬ್ರು ಆಸ್ಟ್ರೋನಾಟ್ಸ್ ಗಳಿಗೆ ಸೇಫ್ಲಿ ಅರ್ತಿಗೆ ತರ್ಬೇಕಂದ್ರ ಬೇರೆ ಆಪ್ಷನ್ ಹುಡುಕ್ಬೇಕಾಯ್ತದ. ಇಲ್ಲಿ ಕೆಲ್ಸಕ್ ಬರ್ತದ ಎಲಾನ್ ಮಸ್ಕ್ ಅವ್ರದ್ದು ಸ್ಪೇಸ್ ಎಕ್ಸ್ ಕಂಪನಿ. ಯಾಕಂದ್ರ ಇಲ್ಲಿ ಸ್ಪೇಸ್ ಎಕ್ಸ್ ನವ್ರ ಬಲ್ಲಿ ಬಹಳ ಬೆಸ್ಟ್ ಇದ್ದಿಂದು best human rated spacecraft ಅನ್ಕೋಬಹುದು. ಆ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಎಂಬ ಹೆಸರಿನಿಂದ ಗೊತ್ತಿಡಿತಾರ. ಈ ಸ್ಪೇಸ್ ಕ್ರಾಫ್ಟ್ ಒಂದೇ ಸಲ ಸೆವೆನ್ ಮೆಂಬರ್ಸ್ ಆಸ್ಟ್ರೋನಾಟ್ಸ್ ಗಳಿಗೆ ಸೇಫ್ಲಿ International space station ಹೋಯ್ತದ ಬಿ ಮತ್ತು ವಾಪಸ್ ತರ್ತದ B. SpaceX company Dragon spacecraft ಬಹಳ ಹ್ಯೂಮನ್ ಮಿಷನ್ಸ್ ಮಾಡ್ಕೋತ nasa ಮತ್ ಅದರ್ಸ್ ಕಂಪನಿ ಆಸ್ಟ್ರೋನಾಟ್ಸ್ ಗಳಿಗೆ International space station ತನ ಮುಟ್ಟಿಸದ. ಇವ್ರ ಬಲ್ ಒಂದ್ ಚಂದಂದ್ ರೆಕಾರ್ಡ್ ಅದ, ಪ್ರೂವ್ ಮಾಡಿ ತೋರಿಸ್ತಾರ ಅವ್ರ ಬಲ್ ಒಂದ್ ಚಂದನ್ ಸ್ಪೇಸ್ ಕ್ರಾಫ್ಟ್ ಅದ ಅಂತಂದ್. ಬಟ್ ಫ್ರೆಂಡ್ಸ್, nasa ನವ್ರ ಸ್ಪೇಸ್ ಎಕ್ಸ್ ಕಂಪನಿದವ್ರಿಗೆ ಕೇಳೋದ್ ವೇಟ್ ಅದ. ಸೊ ಫ್ರೆಂಡ್ಸ್, ಬೋಯಿಂಗ್ ಕಂಪನಿ ಇರ್ಲಿ, ಸ್ಪೇಸ್ ಎಕ್ಸ್ ಕಂಪನಿ ಇರ್ಲಿ, ಮೇನ್ ಇಂಪಾರ್ಟೆಂಟ್ ಏನದ ಅಂತಂದ್ರ ಅವ್ರ ಇಬ್ಬರು ಆಸ್ಟ್ರೋನಾಟ್ಸ್ ಗಳಿಗೆ ಅರ್ತಿಗೆ ತರತ್ತ. ಸೊ ಫ್ರೆಂಡ್ಸ್, ನಾ ಏನ್ ವಿಷಯ ಹೇಳ್ದೆ ಅಂತಂದ್ರೆ ಯಾವ ತರ ಕಲ್ಪನಾ ಚಾವ್ಲಾ ಅವ್ರ ಸರಿ ಇನ್ಸಿಡೆಂಟ್ ಆಗಿತ್ತಲ್ಲ, ಅದೇ ತರ ಇನ್ಸಿಡೆಂಟ್ Sunita Williams ಅವ್ರ ಸರಿ ಬಿ ಆಗಂತ ಚಾನ್ಸಸ್ ಅದ. ಅವ್ರ ಸ್ಪೇಸ್ ನಾಗ ಬಿ ಅದೇ ಪ್ರಾಬ್ಲಮ್ ಇತ್ತು ಮತ್ ಇವ್ರ ಸ್ಪೇಸ್ ನಾಗ ಬಿ ಅದೇ ಪ್ರಾಬ್ಲಮ್ ಅದ. ನೀವು ಬಿ ಪ್ರೇಯರ್ ಮಾಡ್ರಿ Sunita Williams ಮತ್ತು ಅವ್ರ ಪಾರ್ಟ್ನರ್ ಇಬ್ರು ಸೇಫ್ ಆಗಿ ಅರ್ತಿಗೆ ಬರ್ಬೇಕಂತ. So friends, thanks for watching video. ಇಂಥ ವಿಷಯಗಳು ತಿಳ್ಕೊಂಬ ಸರಿಂದ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ and subscribe to our YouTube channel.